ನಮಸ್ಕಾರ ಸ್ನೇಹಿತರೆ, ಭುವೀಸ್ ರೆಸಿಪೀಸ್ ಆ್ಯಂಡ್ ವ್ಲಾಗ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇದನ್ನು ನಾನು ಈ ಬೇಸಿಗೆಗೆ ದೇಹ ತುಂಬಾ ಉಷ್ಣತೆಯಿಂದಿರುತ್ತೆ, ದೇಹ ತಂಪಾಗಲಿಕ್ಕೋಸ್ಕರ ಒಂದು ಕ್ಯಾರೆಟ್ ಹಾಲು ಮಾಡ್ತಾಯಿದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ದೇಹ ತಂಪು ಕೂಡ ಆಗುತ್ತೆ, ತುಂಬಾ ಚೆನ್ನಾಗಿ ಕೂಡ ಇರುತ್ತೆ, ಹೆಲ್ದಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಬನ್ನಿ ಮಾಡೋ ವಿಧಾನ ತೋರಿಸ್ತೀನಿ, ಈಸಿಯಾಗಿ ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲಿ ನಾನು ಚಿಕ್ಕ ಚಿಕ್ಕದು ಎರಡು ಕ್ಯಾರೆಟ್ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬಿಸಿನೀರು ಇಕ್ಬಿಟ್ಟು ಸ್ಟವ್ ಸಿಮ್ ಮಾಡ್ಕೊಂಡಿದ್ದೀನಿ. ಬಿಸಿನೀರಿಗೆ ಸ್ಟವ್ ಸಿಮ್ ಮಾಡಿ ಚಿಕ್ಕ ಚಿಕ್ಕದು ಎರಡು ಕ್ಯಾರೆಟು, ಒಂದು ಎಂಟು ಗೋಡಂಬಿ, ಎಂಟು ಬಾದಾಮಿ ಸ್ನೇಹಿತರೆ. ಚಿಕ್ಕ ಚಿಕ್ಕದು ಎರಡು ಕ್ಯಾರೆಟು, ಎಂಟು ಗೋಡಂಬಿ, ಎಂಟು ಬಾದಾಮಿ ಹಾಕ್ಕೊಂಡು ಬಿಸಿನೀರಲ್ಲಿ ಸ್ವಲ್ಪ ಕುದಿಸ್ಕೊಳ್ಳೋಣ. ಒಂದು ಐದು ನಿಮಿಷ ಕುದಿಸ್ಕೊಳ್ಳೋಣ ಚೆನ್ನಾಗಿ. ಸಣ್ಣ ಉರಿಲೇ ಕುದಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಕ್ವಾಂಟಿಟಿಲಿ ಮಾಡಿದ್ದೀನಿ, ಬೇಕಾದ್ರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೋಬೋದು. ನಂತರ ಇಲ್ಲಿ ಒಂದು ಲೋಟ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ ನಾನು. ಮಾಮೂಲಿ ಗಟ್ಟಿಯಲ್ಲೇ ತೊಗೊಳ್ಳಿ, ಸ್ವಲ್ಪ ನೀರೇನು ಹಾಕೊಳ್ಳೋಕೆ ಹೋಗಬೇಡಿ. ಅದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ ಹಾಲಿಗೆ ನಾನು. ನಂತರ ಇದು ಬೇಯಿಸಿರೋ ಕ್ಯಾರೆಟು, ಗೋಡಂಬಿ ಮತ್ತು ಬಾದಾಮಿನ ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು. ಆರದ್ಮೇಲೆ ಪೇಸ್ಟ್ ಮಾಡ್ಕೊಳ್ಳಿ, ಬಿಸಿಲು ಗ್ರೈಂಡ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊಂಬಂದು ನೋಡಿ ಎಷ್ಟು ಚೆನ್ನಾಗಾಗಿದೆ ಪೇಸ್ಟು. ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಸ್ನೇಹಿತರೆ, ನಿಜವಾಗ್ಲೂ ತುಂಬ ದೇಹ ತಂಪಾಗಿರುತ್ತೆ. ಮಕ್ಕಳು ಕ್ಯಾರೆಟ್ ಬೇಡ ಹಂಗೆ ಹಿಂಗೆ ಅನ್ನೋರಿಗೆ ಇದು ಮಾಡಿಕೊಡಿ, ಖುಷಿಯಾಗಿ ಕುಡಿತಾರೆ. ನಂತರ ನೋಡಿ ಹಾಲು ಕಾಯ್ತಾ ಇದೆ. ಕಾಯ್ತಿರೋ ಹಾಲಿಗೆ ನಾನು ರುಬ್ಕೊಂಬಂದಿದ್ನಲ್ಲ ಈ ಮಿಶ್ರಣ ಹಾಕ್ತಾಯಿದ್ದೀನಿ. ಮಾಮೂಲಿ ಕ್ಯಾರೆಟು, ಗೋಡಂಬಿ, ಬಾದಾಮಿ ಮಿಶ್ರಣ ಹಾಕ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿದ್ರೆ. ಇದನ್ನೆಲ್ಲ ಹಾಕ್ಬಿಟ್ಟು ಒಂದೇ ಒಂದು ನಿಮಿಷ ಬೇಯಿಸಿ, ಅಂದರೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಬೇಯಿಸೋಣ. ಅದು ನಮ್ಮದು ಬ್ಲೆಂಡರ್ ಸ್ವಲ್ಪ ಇದಾಗಿದೆ, ಅದರಿಂದ ನೋಡಿ ಕ್ಯಾರೆಟ್ ಸ್ವಲ್ಪ ಹಂಗೆ ಸಿಗ್ತಾ ಇದೆ. ಆದರೂ ಚೆನ್ನಾಗೇ ಇರುತ್ತೆ ಬಿಡಿ ಸ್ನೇಹಿತರೆ, ಏನಿಲ್ಲ. ನಂತರ ಇದು ಆರಾದ್ಮೇಲೆ ಒಂದು ಲೋಟಕ್ಕೆ ಹಾಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಇದ್ದಂಗೆ ಒಂದು ಲೋಟಕ್ಕೆ ಹಾಕೋತಾ ಇದ್ದೀನಿ ನೋಡಿ. ಮಾಮೂಲಿ ನೀವು ಜ್ಯೂಸ್ ಲೋಟಕ್ಕೆ ಹಾಕೊಟ್ಬಿಟ್ರೆ ಮಕ್ಕಳು ಖುಷಿಯಾಗೇ ಕುಡಿತಾರೆ. ನಾನು ಮೇಲ್ಗಡೆ ಸ್ವಲ್ಪ ಒಂದು ಮೂರು ಬಾದಾಮಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಗಾರ್ನಿಷ್ಗೋಸ್ಕರ ಕ್ಯಾರೆಟ್ ಇಟ್ಟಿದ್ದೀನಿ. ದಯವಿಟ್ಟು ಈ ದೇಹದ ಉಷ್ಣತೆಯನ್ನು ತಂಪಾಗಿರುವ ಕ್ಯಾರೆಟ್ ಹಾಲು ರೆಸಿಪಿ ತಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿ. ಯಾರ್ಯಾರು ವಿಡಿಯೋ ನೋಡಿದರೆ ಎಲ್ಲರಿಗೂ ತುಂಬ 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 ಧನ್ಯವಾದಗಳು. ಈ ವಿಡಿಯೋ ತಮ್ಗೆ ಇಷ್ಟ ಆಗಿರೋ ಒಂದು ಲೈಕ್ ಕೊಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.